ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಹೇಗೋಗುತ್ತೆ ನೋಡೋಣ ಬನ್ನಿ.
ತಿನ್ನ ಹೊಟ್ಟೆ ನೋವು ಬರ್ತಾಳೆ. ಬ್ಯಾಡ ಕಂಡ ಏನು ಅನ್ಕೊಂತಾರೆ ರೀ.
ತಿಂಡಿಗೆ ಚಪಾತಿ ಮತ್ತು ಮುಳುಗಾಯಿ ಗೊಜ್ಜು ಮಾಡ್ತಾಯಿದ್ದೆ. ಅದು ಹೇಗೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ ಬನ್ನಿ. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ, ಎಣ್ಣೆನ ಒಂದೆರಡು ಸ್ಪೂನ್ ಜಾಸ್ತಿನೇ ಹಾಕ್ಕೊಳ್ಳಿ. ಅದು ಮುಳುಗಾಯಿ ಎಣ್ಣೆಲೇ ಫ್ರೈ ಆಗಬೇಕಲ್ಲ, ಹಾಗಾಗಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಸ್ವಲ್ಪ ಉದ್ದಿನಬೇಳೆ ಎಲ್ಲ ಹಾಕಿ ನೀಟಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಅದಾದ ನಂತರ ಹೆಚ್ಚಿಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಐದರಿಂದ ಆರು ಈರುಳ್ಳಿನ ಹಾಕಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಪಲ್ಯಕ್ಕೆ. ಹಾಗೆ ನಿಮಗೆ ಎಷ್ಟು ಸಣ್ಣದಾಗಿ ಹೆಚ್ಚೋಕ್ಕಾಗುತ್ತೆ ಅಷ್ಟು ಸಣ್ಣದಾಗಿ ನಾವು ಮುಳುಗಾಯಿನ ಹೆಚ್ಚಿಟ್ಕೊಂಡು ಹಾಕಿ. ಮುಳುಗಾಯಿ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐ ಎರಡರಿಂದ ಮೂರು ನಿಮಿಷದೊಳಗಡೆ ಅದು ತುಂಬ ಮೆತ್ತಗಾಗಿ ಬೆಂದು ಬಿಡುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಟೊಮೊಟೊನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಫಸ್ಟೇ ಹಾಕೋದ್ರಿಂದ ಸ್ವಲ್ಪ ಅದು ಮುಳುಗಾಯಿ ಬೇಯೋದಿಲ್ಲ, ಹಾಗಾಗಿ ನಾನು ಲಾಸ್ಟಲ್ಲಿ ಟೊಮೊಟೊನ ಸೇರಿಸಿದ್ದು. ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರು ಹಾಗೆ ಖಾರದ ಪುಡಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ತೆಂಗಿನಕಾಯಿನ ಹಾಕಿ ಮಿಕ್ಸ್ ಮಾಡಿ, ಹಾಗೆ ಸ್ವಲ್ಪ ಅರಿಶಿನದ ಪುಡಿನೂ ಸೇರಿಸ್ಕೊಳ್ಳಿ. ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮುಳುಗಾಯಿ ಪಲ್ಯ ರೆಡಿ ಆಯಿತು. ಬ್ಯಾಚುಲರ್ಸ್ ಎಲ್ಲ ತುಂಬ ಬೇಗ ಮಾಡ್ಕೊಬಿಡ್ಬೋದು. ತುಂಬ ಒಂದು ಐದು ನಿಮಿಷದೊಳಗಡೆ ಎಲ್ಲ ಪಲ್ಯ ಇದು ಆಗೋಗ್ಬಿಡುತ್ತೆ. ಬೇಕಾದರೆ ನಾನು ಇದರಲ್ಲಿ ಎಣ್ಗಾಯಿ ಮಾಡೋ ರೆಸಿಪಿನೂ ತೋರಿಸ್ಕೊಡ್ತೀನಿ. ಇದು ಬೇಗ ಆಗುವಂತಹ ರೆಸಿಪಿ, ಹಾಗೆ ತುಂಬ ಚೆನ್ನಾಗೂ ಇರುತ್ತೆ. ಚಪಾತಿ ಜೊತೆ, ದೋಸೆ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ಚೆನ್ನಾಗಿರುತ್ತೆ. ಹಾಗೆ ನಾನು ನಿಮಗೆ ಇವತ್ತು ಒಂದೆರಡು ಮೂರು ರೆಸಿಪಿನ ಶೇರ್ ಮಾಡ್ತೀನಿ ನನ್ನ ವೀಡಿಯೋದಲ್ಲಿ. ಹಾಗೆ ಒಂದು ಶೇಕ್ನ ಮಾಡ್ಕೊಳ್ತಾ ಇದ್ದೆ. ಒಂದು ಬಾಳೆಹಣ್ಣು, ಒಂದು ಅರ್ಧ ಸೀಬೆಹಣ್ಣು, ಅದಕ್ಕೆ ಸ್ವಲ್ಪ ದಾಳಿಂಬೆ, ಹಾಗೆ ನಾನು ಸಕ್ಕರೆ ಹಾಕ್ತಿಲ್ಲ, ಜೇನುತುಪ್ಪನ ಹಾಕ್ತಿದ್ದೀನಿ. ಸ್ವಲ್ಪ ಒಂದೆರಡು ಬಾದಾಮು, ಹಾಗೆ ಕ್ಯಾಶು, ಹಾಗೆ ದ್ರಾಕ್ಷಿ, ಒಂದು ಅರ್ಧ ಲೋಟದಷ್ಟು ಮಿಲ್ಕ್ ಹಾಕ್ಕೊಂಡ್ರೆ ಹಾಕ್ಕೊಂಡು ಗ್ರೈಂಡ್ ಮಾಡಿದ್ರೆ ಮುಗೀತು. ಒಂದು ಹೆಲ್ದಿಯಾದ ಶೇಕ್ ರೆಡಿ ಆಯಿತು. ಹಣ್ಣುಗಳು ತಿನ್ನಲ್ಲ ಅಂದವರಿಗೆ ಈ ಥರ ಶೇಕ್ ಮಾಡಿಕೊಟ್ರೆ ಆರಾಮಾಗಿ ಕುಡಿತಾರೆ. ಹಾಗೆ ಇಲ್ಲಿ ನೀವು ಸಕ್ಕರೆನಾದರೂ ಹಾಕ್ಕೊಬೋದು, ಇದಕ್ಕೆ ಬೇಕು ಅಂದರೆ ನಿಂಬೆಹಣ್ಣಾದ್ರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ಹಾಗೆ ಇನ್ನೊಂದು ರೆಸಿಪಿನೂ ಶೇರ್ ಮಾಡ್ತಾಯಿದ್ದೀನಿ. ಮೆಣಸಿನ ಹಣ್ಣು ಇರುತ್ತಲ್ಲ, ಈಗ ಕಾಯಿ ತಂದಿರ್ತೀವಿ, ಅದೆಲ್ಲ ಹಣ್ಣಾಗಿರುತ್ತೆ. ನಮಗೆ ಅದನ್ನು ಒಣಗಿಸಿ ಒಣಮೆಣ್ಸಿನ್ಕಾಯಿ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಆವಾಗ ಒಂದು ಈ ಥರ ಖಾರನ ಮಾಡ್ಕೋಬೋದು. ಏನಿಲ್ಲ, ಸ್ವಲ್ಪ ಬೆಲ್ಲ, ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಸಾಸಿವೆ, ಹಾಗೆ ಹಣ್ಣಾಗಿರುವಂಥ ಮೆಣಸಿನ ಹಣ್ಣನ್ನು ಹಾಕ್ಕೋಬೇಕು. ಇಲ್ಲಿ ಯಾವುದೇ ತರಹದ ನೀರು ಹಾಕ್ಕೋಬಾರ್ದು. ನೀರು ಹಾಕಿದ್ರೆ ಬೇಗ ಹಾಳಾಗೋಗ್ಬಿಡುತ್ತೆ. ಇದು ಏನಿಲ್ಲ ಅಂದರೂ ಆರರಿಂದ ವರ್ಷದವರೆಗೂ, ಆರು ತಿಂಗಳಿಂದ ವರ್ಷದವರೆಗೂ ಇಡ್ಬೋದು ಇದನ್ನು. ಈ ಖಾರನ ಹಣ್ಣಿನ ಸೀಸನಲ್ಲಿ ಮಾಡಿ ಇಟ್ಕೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಾದರೆ ನಾವು ದೋಸೆಗಾದರೂ ಇದಕ್ಕೆ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ದೋಸೆಗೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನೀಟಾಗೆಲ್ಲ ಅದನ್ನು ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಬಾಟ್ಲ ಒಂದು ಬ ಬಾಣಲೀಲಿ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಹಿಂಗು, ಹಾಗೆ ಇದೇನು ನಾವು ರುಬ್ಬಿಟ್ಕೊಂಡಿರ್ತೀವಿ ಈ ಖಾರನ ಹಾಕಿ ನೀಟಾಗಿ ಅದು ಎಣ್ಣೆ ಎಲ್ಲ ಫ್ರೈ ಆಗಿ ಇದರಲ್ಲಿ ನೀರಿನಂಶ ಅಲ್ಪ ಸ್ವಲ್ಪ ಇದ್ರೂ ಅದನ್ನು ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ರುಚಿಯಾದ ಖಾರ ರೆಡಿ ಆಯಿತು. ಇದು ಏನಿಲ್ಲ, ಒಂದು ವರ್ಷದವರೆಗೂ ನೀವು ಒಂದು ಬಾಟ್ಲಲ್ಲಿ ಹಾಕ್ಕೊಂಡು ಹೊರಗಡೆ ಆಯಿತು ಅಥವಾ ಫ್ರಿಜ್ಜಲ್ಲಿ ಆಯಿತು ಸ್ಟೋರ್ ಮಾಡ್ಕೊಬೋದು. ಹಾಗೆ ಇನ್ನೊಂದು ನಾನು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಫುಲ್ ವೀಡಿಯೋ ರೆಸಿಪಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಚುರುಮುರಿ ಮಾಡ್ತಾಯಿದ್ದೆ, ಅಂದರೆ ಮಸಾಲ ಚುರುಮುರಿ. ಸ್ವಲ್ಪ ಎಣ್ಣೆ, ಹಾಗೆ ಕಡಲೆ ಬೀಜ, ಕಡಲೆ, ಬೆಳ್ಳುಳ್ಳಿ, ದ್ರಾಕ್ಷಿ, ಗೋಡಂಬಿ, ಹಾಗೆ ಸ್ವಲ್ಪ ಬಾದಾಮು ಎಲ್ಲದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಣಮೆಣ್ಸಿಕಾಯಿ ಹಾಕಿಲ್ಲ, ಖಾರದ ಪುಡಿ ಹಾಗೆ ಗರಂ ಮಸಾಲ, ಅರಿಶಿನದ ಪುಡಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೊತೆಗೆ ಸ್ವಲ್ಪ ಉಪ್ಪು. ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಲಾಸ್ಟಲ್ಲಿ ನಾವು ನ ಪುರಿನ ಒನ್ನಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಪುರಿನ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ರುಚಿಯಾದ ಮಸಾಲ ಮಂಡಕ್ಕಿ ರೆಡಿ ಆಯಿತು. ಇದನ್ನು ಅಷ್ಟೇ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿಕೊಂಡ್ರೆ ಒಂದು ವಾರ ಟೀ ಜೊತೆಗೆ ಆರಾಮಾಗಿ ತಿನ್ಬೋದು. ನಾನು ಇದನ್ನು ಒಂದು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಅಂತ ಅನಿಸುತ್ತೆ. ಹಾಗೆ ರಾತ್ರಿ ಊಟಕ್ಕೆ ಅಂತ ಚಿತ್ರಾನ್ನ ಮಾಡ್ತಾಯಿದ್ದೆ. ಇದು ಈರು ಈರುಳ್ಳಿ ಲೆಸ್ ಚಿತ್ರಾನ್ನ. ಇದು ಅಂತೂ ಬೇಗ ಆಗೋಗ್ಬಿಡುತ್ತೆ ಲಂಚ್ ಬಾಕ್ಸ್ಗೆ. ನನಗೆ ಈರುಳ್ಳಿ ಹಾಕಿ ಮಾಡೋ ಚಿತ್ರಾನ್ನಕ್ಕಿಂತ ನನಗೆ ಈ ಚಿತ್ರಾನ್ನನೇ ಇಷ್ಟ. ಹಾಗಾಗಿ ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ತಾಯಿದ್ದೀನಿ. ಎಣ್ಣೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಹಾಗೆ ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸಣ್ಣದಾಗಿ ಜಜ್ಜಿಟ್ಕೊಂಡಿರೋ ಅಂಥ ಈ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಕ್ವಾಂಟಿಟಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಚಿತ್ರಾನ್ನ ಅಂತ ಅಷ್ಟೇ. ಈ ಅರಿಶಿನದ ಪುಡಿ ನಾನು ತುಪ್ಪದ ಪುಡಿ ಹಾಕ್ತಿರೋದು, ಅರಿಶಿನದ ಪುಡಿ ಹಾಕ್ತಿಲ್ಲ. ನಾನು ಮನೇಲೇ ತುಪ್ಪಕ್ಕೆಲ್ಲ ಯೂಸ್ ಮಾಡ್ತೀನಲ್ಲ, ಅದೇ ತುಪ್ಪದ ಪುಡಿನ ಹಾಕೋದು. ಅರಿಶಿನದ ಪುಡಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ನೀವು ಒಂದು ಸಲ ಬೇಕಾದರೆ ಟ್ರೈ ಮಾಡಿ. ಮಾಮೂಲಿ ಅರಿಶಿನಕ್ಕಿಂತ ಈ ಅರಿಶಿನದ ಪುಡಿಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಜಾಸ್ತಿ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾವೇನು ಅನ್ನ ಮಾಡ್ಕೊಂಡು ಇರ್ತೀವಿ ಆ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೊಬೇಕು.
ಈ ಚಿತ್ರಾನ್ನನೂ ಅಷ್ಟೇ, ನಮಗೇನಾದರೂ ಟೈಮ್ ಇಲ್ಲ ಅಂತ ಅಂದಾಗ ಅಥವಾ ಮನೇಲಿ ಈರುಳ್ಳಿ ಏನಾದರೂ ಖಾಲಿಯಾಗಿದ್ದಾಗ ಬೇಗ ಆಗುವಂಥ ರೆಸಿಪಿ ಈ ಚಿತ್ರಾನ್ನ. ಹಾಗೆಯೇ ಇದರಲ್ಲಿ ಕಾಯಿ ಚಿತ್ರಾನ್ನ ಮಾಡ್ಬೋದು, ಇನ್ನೊಂದು ಮಸಾಲ ಚಿತ್ರಾನ್ನ ಮಾಡ್ಬೋದು, ಹಾಗೆ ಕೊತ್ತಂಬರಿ ಸೊಪ್ಪು ಚಿತ್ರಾನ್ನ ಮಾಡ್ಬೋದು. ನಾನು ಆ ಚಿತ್ರಾನ್ನಗಳನ್ನೆಲ್ಲ ಶೇರ್ ಮಾಡ್ತೀನಿ, ನಿಮಗೆ ನೋಡ್ಬೋದು. ಹಾಗೆ ಚಿತ್ರಾನ್ನದ ಜೊತೆಗೆ ಮೊಸರನ್ನ ಬೇಕು ಅಂತಂದರು, ಹಾಗೆ ಅದನ್ನು ಮಾಡ್ತಾಯಿದ್ದೆ. ನಾನು ಈ ಮೊಸರನ್ನದಲ್ಲೂ ಈರುಳ್ಳಿ ಏನೂ ಹಾಕೋದಿಲ್ಲ, ಹಾಗೆ ಮಾಡ್ತೀನಿ. ಸ್ವಲ್ಪ ಎಣ್ಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಗೋಡಂಬಿ,
ಸ್ವಲ್ಪ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ನೀಟಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೋದ್ರಿಂದ ಮೊಸರನ್ನ ತುಂಬ ಚೆನ್ನಾಗಿ ಬರುತ್ತೆ. ಒಂದು ತುತ್ತು ತಿನ್ನೋರು ಒಂದೆರಡು ತುತ್ತು ಜಾಸ್ತಿ ತಿಂತಾರೆ, ಹಾಗೆ ಹೆಲ್ದಿಯಾಗೂ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಎಲ್ಲದಕ್ಕೂ ದ್ರಾಕ್ಷಿ ಗೋಡಂಬಿನ ಯೂಸ್ ಮಾಡ್ತೀನಿ. ಪ್ಲೀಸ್ ಯಾರೂ ಬೈಕೊಬೇಡಿ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಮೊಸರು, ನಾನಿಲ್ಲಿ ಯಾವುದೇ ಪ್ಯಾಕೆಟ್ ಮೊಸರು ಬಳಸ್ತಿಲ್ಲ, ಮನೇಲಿ ಯಾವ ಮೊಸರು ಇರುತ್ತೆ ಅದನ್ನೇ ಹಾಕಿ ಮಾಡ್ತಿರೋದು. ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ದಾಳಿಂಬೆ, ದಾಳಿಂಬೆ ಬಿದ್ರಂತೂ ಮೊಸರನ್ನದ ಟೇಸ್ಟು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಹಾಗೆ ಚಿತ್ರಾನ್ನ ಮೊಸರನ್ನ ನೈಟು ಊಟಕ್ಕೆ ರೆಡಿ ಆಯಿತು. ಹಾಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye friend.